ಕಲಬುರಗಿ ಜಿಲ್ಲಾ ಬಹಳ ದೂರ ತನಕ, ಕೀರ್ತಿ ಬೆಳಕೋತ ನಡೆದ ಬೆಂಗಳೂರಿನ ತನಕ.
ಕೀರ್ತಿ ಬೆಳಕುತ ನಡೆದ ಬೆಂಗಳೂರಿನ ತನಕ, ಕೀರ್ತಿ ಬೆಳಕುತ ನಡೆದ ಬೆಂಗಳೂರಿನ ತನಕ.
ದಕ್ಷಿಣ ಕಾಶಿ ಅಂತರ ಕಾಳಗಿ ತಾಲೂಕ, ಕಾಳೇಶ್ವರನಿಗ ಅದು ಕಾಳಗಿ ಪಟ್ಟಣಕ, ಕಾಳವೇಶ್ವರನಿಗ ಅದು ಕಾಳಗಿ ಪಟ್ಟಣಕ. ಅದಕ್ಕಂತೆ ಬೆಳಕೋತ ನಡೆದದ ತಾಲೂಕ, ವಿದ್ಯದಲ್ಲಿ ರ್ಯಾಂಕ್ ಬಂದದ ಕಾಳಗಿ ತಾಲೂಕ.
ವಿದ್ಯದಲ್ಲಿ ರ್ಯಾಂಕ್ ಬಂದದ ಕಾಳಗಿ ತಾಲೂಕ, ವಿದ್ಯದಲ್ಲಿ ರ್ಯಾಂಕ್ ಬಂದದ ಕಾಳಗಿ ತಾಲೂಕ.
ಅದೇ ತಾಲೂಕದಾಗ ನವದಿಗಿ ಕೀರ್ತಿ ಮೊಹರಂಕ, ಅಲ್ಲಿ ಖಾತಲ್ ಸಾಬು ಹಾನ್ ಖತರ್ನಾಕ.
ಅಲ್ಲಿ ಕತಲ್ ಸಾಬು ಆನ್ ಖತರ್ನಾಕ, ಅಲ್ಲಿ ಕತಲ್ ಸಾಬು ಆನ್ ಖತರ್ನಾಕ.
ಅಲ್ಲಿ ಸಿದ್ದು ಪಾಟೀಲ್ ವಜನ್ದಾರು ತೂಕ, ಅವರ ಧರ್ಮ ಪತ್ನಿ ಶ್ರೀಮತಿ ರೇಖಾ, ಅವರ ಧರ್ಮ ಪತ್ನಿ ಶ್ರೀಮತಿ ರೇಖಾ. ಮನೆತನಕ ಒಪ್ಪುವಂತ ನಡವಳಿ ನೇಕ, ಮನೆತನ ಕೀರ್ತಿ ಆಗ್ಯದ ದಾನದ ಧರ್ಮಕ್ಕ.
ಮನಿತನ ಕೀರ್ತಿ ಆಗ್ಯದ ದಾನ ಧರ್ಮಕ್ಕ, ಮನಿತನ ಕೀರ್ತಿ ಆಗ್ಯದ ದಾನ ಧರ್ಮಕ್ಕ.
ಕೀರ್ತಿಗೆ ಒಬ್ಬ ಮಗ ಹುಟ್ಟ್ಯಾನ ಬಾಲಕ, ಆರತಿಗೆ ಒಬ್ಬಳೇ ಮಗಳು ಆಗ್ಯಾರ್ದು ಬೆಳಕ.
ಆರ್ತಿಗೊಬ್ಳೆ ಮಗಳು ಆಗ್ಯಾದು ಬೆಳಕ, ಆರ್ತಿಗೊಬ್ಳೆ ಮಗಳು ಆಗ್ಯಾದು ಬೆಳಕ.
ಬಡವರ ಮದ್ವಿ ನಿಂತ್ರ ಬರುತ್ತರ ಮದ್ದದಿಗ, ಬಡವ ಸತ್ತರ ಮಣ್ಣಿಗೆ ಕೊಡುತ್ತಾನ ರೊಕ್ಕ, ಬಡವ ಸತ್ತರ ಮಣ್ಣಿಗೆ ಕೊಡುತ್ತಾನೋ ರೊಕ್ಕ. 10 ಮಂದಿಗೆ ಸರದಾರ ಸಿದ್ದು ಪಾಟೀಲ್ ನೇಕ, ಸಂಸಾರದ ಜುಮೆದಾರಿ ಸತಿಮಣಿ ರೇಖಾ.
ಸಂಸಾರದ ಜುಮೆದಾರಿ ಸತಿಮಣಿ ರೇಖಾ, ಸಂಸಾರದ ಜುಮೆದಾರಿ ಸತಿಮಣಿ ರೇಖಾ.
ಇವರ ಪ್ರಗತಿ ಕಂಡು ವಿರೋಧಿಗಳ ಮನಕ, ಹೊಟ್ಟೆಗ ಬೆಂಕಿ ಬಿದ್ದದೇನು ಮಾಡಬೇಕಾ?
ಹೊಟ್ಟೆಗ ಬೆಂಕಿ ಬಿದ್ದದೇನು ಮಾಡಬೇಕಾ? ಹೊಟ್ಟೆಗ ಬೆಂಕಿ ಬಿದ್ದದೇನು ಮಾಡಬೇಕಾ?
ಬನಮತಿ ಮಾಡ್ಯಾರೋ ಮನೆಗೆ ಕೈ ಚಳಗ, ನಿಂದ್ರಿಸ್ಯಾರವರು ನಡಿವ ಮನೆ ತನಕ, ನಿಂದ್ರಿಸ್ಯಾರೋ ಅವರು ನಡೆ ಮನೆ ತನಕ. ಮಗ ಹೋಗದ ಬಿಟ್ಟನು ನಿತ್ಯ ಕಾಲೇಜಿಕ, ಮಿದುಳು ಬಾಯಿ ಚುಚಿದಂಗ ಶ್ರೀಮತಿ ರೇಖಾ.
ಮಿದುಳು ಬಾವಿ ಚುತ್ತಿದಂಗ ಶ್ರೀಮತಿ ರೇಖಾ, ಮಿದುಳು ಬಾವಿ ಚುತ್ತಿದಂಗ ಶ್ರೀಮತಿ ರೇಖಾ.
ಗೌಡ್ತಿಗೆ ಒಯ್ದಾರು ಸೊಲ್ಲಾಪುರಗ, ಮಿದುಳು ಸ್ಕ್ಯಾನಿಂಗ್ ಮಾಡಿಸ್ಯಾರು ಪೂರಾ ಚೆಕ್ಕ.
ಮಿದುಳು ಕ್ಯಾನಿಂಗ್ ಮಾಡಿಸ್ಯಾರ ಪೂರಾ ಚೆಕ್ಕ, ಮಿದುಳು ಕ್ಯಾನಿಂಗ್ ಮಾಡಿಸ್ಯಾರ ಪೂರಾ ಚೆಕ್ಕ.
ಯಾವ ರೋಗ ಯಾವ ಬ್ಯಾನಿ ಬರಲಿಲ್ಲ ರಿಪೋರ್ಟ್ಗ, ಸಣ್ಣೂರು ಮುತ್ಯಾನಲ್ಲಿ ಒಯ್ದಾರು ರೇಖಾ, ಸಣ್ಣೂರು ಮುತ್ಯಾನಲ್ಲಿ ಒಯ್ದಾರು ರೇಖಾ. ಕಡಿಮೆ ಆಗಲಿಲ್ಲೋ ಬಾ ಮಂತ್ರತಂತ್ರಕ್ಕ, ಚಿಂತಿಯಾಗ್ಯದ ಪಾಪ ಗೌಡರ ಮನಕ.
ಚಿಂತಿ ಆಗ್ಯದ ಪಾಪ ಗೌಡರ ಮನಕ, ಚಿಂತಿ ಆಗ್ಯದ ಪಾಪ ಗೌಡರ ಮನಕ.
ಶೇಖರ ಮಿರಿಯಣ ಗೌಡ್ರಿಗೆ ಬೀಗರಾಗು ಬೇಕ, ಇಸ್ಮಾಯಿಲ್ ಮುತ್ಯಾನಲ್ಲಿ ಕರ್ಷರ್ ಬೇಸ್ತರಕ.
ಇಸ್ಮಾಯಿಲ್ ಮುತ್ಯಾನಲ್ಲಿ ಕರಿಸರ್ ಬೇಸ್ತರಕ, ಇಸ್ಮಾಯಿಲ್ ಮುತ್ಯಾರಲ್ಲಿ ಕರಿಸರ್ ಬೇಸ್ತರಕ.
ಮುತ್ಯ ಅಂದ ಮಾಡಿಸಿದ ಕೈಯ ಛಳಕ, ಆರಾಮ ಮಾಡ್ತೀನಿ ಸತಿಮಣಿ ರೇಖಾ, ಆರಾಮ ಮಾಡ್ತೀನಿ ಸತಿಮಣಿ ರೇಖಾ. ಐದು ಬೇಸ್ತರ ನೀವು ಇಲ್ಲಿ ತಿರುಗಬೇಕಾ, ಆಗಲಂತ ಬಿದ್ದರ್ ಶರಣರ ಪದಕ್ಕ.
ಆಗಲಂತ ಬಿದ್ದರ ಶರಣರ ಪಾದಕ್ಕ, ಆಗಲಂತೂ ಬಿದ್ದರ ಶರಣರ ಪಾದಕ್ಕ.
ಗೌಡರಿಗಂದ ಶರಣ ಚಿಂತಿ ಬಿಡಬೇಕಾ, ಆರಾಮ ಮಾಡ್ತೀನಿ ಶ್ರೀಮತಿ ರೇಖಾ.
ಆರಾಮ ಮಾಡುತ್ತೀನಿ ಶ್ರೀಮತಿ ರೇಖಾ, ಆರಾಮ ಮಾಡುತ್ತೀನಿ ಶ್ರೀಮತಿ ರೇಖಾ.
ಆರಾಮ ಮಾಡ್ತೀನಿ ಶ್ರೀಮತಿ ರೇಖಾ.
ಆರಾಮ ಮಾಡುತ್ತೀನಿ ಶ್ರೀಮತಿ ರೇಖಾ, ಆರಾಮ ಮಾಡುತ್ತೀನಿ ಶ್ರೀಮತಿ ರೇಖಾ.
ಬಾರ ಈ ಮಾಮರಿಗೆ ನೆರೆಕೊಂಡು ಮನಗ, ಗೌಡ್ತಿಯಾಣಿಗ ಜನಾಧರದ ತಿಲಕ, ಗೌಡರಾಣಿಗ ಜನಾಧರದ ತಿಲಕ, ತಲೆ ಮೇಲೆ ಸೌರ್ಯಾನ ನೌಲಿನ ಪಕ್ಕ, ಮಿದುಳು ಬಾದಿ ಹೋಯ್ತು ಖುಷಿ ಆಯಿತು ಮನಕ.
ಮಿದುಳು ಬಾದಿ ಹೋಯ್ತು ಖುಷಿ ಆಯ್ತು ಮನಕ, ಮಿದುಳು ಬಾದಿ ಹೋಯ್ತು ಖುಷಿ ಆಯ್ತು ಮನಕ.
ಮಿದುಳು ಬಾದಿ ಹೋಯ್ತು ಶ್ರೀಮತಿ ರೇಖಾ.
ಮಿದುಳು ಬಾದಿ ಹೋಯ್ತು ಶ್ರೀಮತಿ ರೇಖಾ, ಮಿದುಳು ಬಾಬಿ ಹೋಯ್ತು ಶ್ರೀಮತಿ ರೇಖಾ.
ಸಿದ್ದು ಪಾಟೀಲು ಮತ್ತು ಸತಿಮಣಿ ರೇಖಾ ಬೆಳ್ಳಿ ತಂದರ ಮುತ್ಯಾಗ ತೋಡ್ಯ ಮಾಡಿಸ್ಲಕ್ಕ.
ಬೆಳ್ಳಿ ತಂದರ ಮುತ್ಯಾಗ ತೋಡ್ಯ ಮಾಡಿಸ್ಲಾಕ, ಬೆಳ್ಳಿ ತಂದರ ಮುತ್ಯಾಗ ತೋಡ್ಯ ಮಾಡಿಸ್ಲಾಕ.
21 ತಲಿ ಮಾಡಿಕೊಂಡು ತೂಕ ವೆಂಕಟೇಶಿಗೆ ಕೊಟ್ಟಾರು ತೋಡ್ಯ ಮಾಡ್ಲಕ್ಕ, ವೆಂಕಟೇಶ್ ಕೊಟ್ಟಾರು ತೋಡ್ಯ ಮಾಡಲಕ್ಕ. ಸತಿಪತಿ ಬಂದಾರು ಮುಂದಿನ ವೇಸ್ದರಕ, ಮುತ್ಯ ಗುಡಿ ತುಂಬ್ಯಾರು ಭಕ್ತಿ ಪೂರ್ವಕ್ಕ.
ಮುತ್ಯ ಗುಡಿ ತುಂಬ್ಯಾರ ಭಕ್ತಿ ಪೂರ್ವಕ್ಕ, ಮುತ್ಯ ಗುಡಿ ತುಂಬ್ಯಾರ ಭಕ್ತಿ ಪೂರ್ವಕ್ಕ.
ಬೆಳ್ಳಿ ತೋಡಕ್ಕ ಮಾಡಿಸ್ಯಾರ ಅಭಿಷೇಕ, ಸತಿಪತಿ ಕುಂತುಕೊಂಡು ಭಕ್ತಿ ಪೂರ್ವಕ್ಕ.
ಸತಿಪತಿ ಕುಂತುಕೊಂಡು ಭಕ್ತಿ ಪೂರ್ವಕ್ಕ, ಸತಿಪತಿ ಕುಂತುಕೊಂಡು ಭಕ್ತಿ ಪೂರ್ವಕ್ಕ.
ಅಭಿಷೇಕ ಕಾರ್ಯಕ್ರಮ ಅದು ಮುಗಿಯೋ ತನಕ ನಿರಂಕಾರ ನೀರನಿ ಕುಡಿಲಿಲ್ಲೋ ಗುಟಕ, ನಿರಂಕಾರ ನೀರಹನಿ ಕುಡಿಲಿಲ್ಲೋ ಗುಟಕ. ಮುತ್ಯಾಗ ತೋಡ ಹಾಕ್ಯಾರ ಖುಷಿಯಾಗಿ ಮನಕ, ಸತಿಪತಿ ಬಿದ್ದಾರು ಶರಣರ ಪದಕ್ಕ.
ಸತಿಪತಿ ಬಿದ್ದಾರು ಶರಣರ ಪಾದಕ್ಕ, ಸತಿಪತಿ ಬಿದ್ದಾರು ಶರಣರ ಪಾದಕ್ಕ.
ಚಮತ್ಕಾರ ಕೇಳಾರಿ ಮತ ಒಂದು ಕೌತುಕ, ಕಲಬುರಗಿ ದೋಸ್ತಾನ ಮಗಳ ಲಗ್ಗಣಕ.
ಕಲಬುರಗಿ ದೋಸ್ತಾನ ಮಗಳ ಲಗ್ಗಣಕ, ಕಲಬುರಗಿ ದೋಸ್ತಾನ ಮಗಳ ಲಗ್ಗಣಕ.
ಸಿದ್ದು ಪಾಟೀಲ್ ಗೆಳೆಯ ಕೊಟ್ಟನೈದು ಲಾಕ, 3 ವರ್ಷ ಆಯ್ತು ಕೊಡುವಲ್ರು ರೊಕ್ಕ, 3 ವರ್ಷ ಆಯ್ತು ಕೊಡುವಲ್ರು ರೊಕ್ಕ. ಕೇಳಿದಾರಂತಾರ ದುಡ್ಡಿಲ್ಲ ಅಂತ್ಯಾಕ, ಹೊಲ ಮನೆ ಮಾರಿ ಕೊಡ್ತೀವಿ ಜರ ತಡಿ ಬೇಕಾ.
ಹೊಲ ಮನೆ ಮಾರಿ ಕೊಡ್ತೀವಿ ಜರ ತಡಿ ಬೇಕಾ, ಹೊಲ ಮನೆ ಮಾರಿ ಕೊಡ್ತೀವಿ ಜರ ತಡಿ ಬೇಕಾ.
ಬಾಳ ಚಿಂತಿ ಆಯಿತು ಗೌಡರ ಮನಕ, ಕೇಳದೆ ಬಿಟ್ಟು ಬಿಟ್ಟ ಏನು ಮಾಡಬೇಕ.
ಕೇಳದೆ ಬಿಟ್ಟು ಬಿಟ್ಟ ಏನು ಮಾಡಬೇಕಾ, ಕೇಳದೆ ಬಿಟ್ಟು ಬಿಟ್ಟ ಏನು ಮಾಡಬೇಕಾ.
ಒಂದು ದಿನ ಮದನಲ್ಲಿಗೆ ಬಂದರ ದರ್ಶನಗ, ಈ ವಿಷಯ ಹೇಳಾರ ಏನ್ ಮಾಡಬೇಕ.
ಈ ವಿಷಯ ಹೇಳ್ಯಾರ, ಏನು ಮಾಡಬೇಕ? ಇಸ್ಮಾಯಿಲ್ ಮುತ್ಯ ಅಂದ, ಚಿಂತೆ ಬಿಡ್ರಿ ಮನಕ, 2 ವಾರದಾಗ ಬರ್ತಾವ ನೀನು 5 ಲಾಖ.
2 ವಾರದಾಗ ಬರ್ತಾವ ನಿನ್ನ 5 ಲಾಖ, 2 ವಾರದಾಗ ಬರ್ತಾವ ನಿಮ್ಮ 5 ಲಾಖ.
ಏ ಬಾರ ಇಮಾಮಾರಿ ನೆನಕೊಂಡು ಮನಗ, ನಿಂಬಿಕಾಯಿ ಕೊಟ್ಟನು ಬಲ್ಲಿಟ್ಕೋಲಾಕ.
ನಿಂಬಿಕಾಯಿ ಕೊಟ್ಟನ ಬಲ್ಲಿಟ್ಗೋಲಾಕ, ನಿಂಬಿಕಾಯಿ ಕೊಟ್ಟನ ಬಲ್ಲಿಟ್ಗೋಲಾಕ.
ಸಿದ್ದು ಪಾಟೀಲ ಮನೆಗೆ ಹೋಗಿದ ತಕ್ಷಣಗ ಗೆಳೆಯ ಫೋನ್ ಮಾಡ್ಯಾನ, ವೈರಿ ನಿಮ್ಮ ರೊಕ್ಕ. ಗೆಳೆಯರು ಫೋನ್ ಮಾಡ್ಯಾರ, ವೈರಿ ನಿಮ್ಮ ರೊಕ್ಕ. ಹೊಲ ಮಾರಿಲ್ಲ, ಮನೆ ಮಾರಿಲ್ಲ, ಎಂಥದ್ದು ಕೌತುಕ. ಸಿದ್ದು ಪಾಟೀಲ್ ಹೋದ ಕೂಡಲೇ ಕೊಟ್ಟಾರ 5 ಲಾಖ.
ಸಿದ್ದು ಪಾಟೀಲ್ ಹೋದು ಕೂಡಲೇ ಕೊಟ್ಟಾರ 5 ಲಾಖ, ಸಿದ್ದು ಪಾಟೀಲ್ ಹೋದು ಕೂಡಲೇ ಕೊಟ್ಟಾರ 5 ಲಾಖ.
ಏ ಸಿದ್ದು ಪಾಟೀಲ್ ಹೋದ ಕೂಡಲೇ ಕೊಟ್ಟಾರ 5 ಲಾಖ, ಸಿದ್ದು ಪಾಟೀಲ್ ಹೋದ ಕೂಡಲೇ ಕೊಟ್ಟಾರ 5 ಲಾಖ.
ಸಿದ್ದು ಪಾಟೀಲ್ ಹೋದು ಕೂಡಲೇ ಕೊಟ್ಟಾರ 5 ಲಾಖ, ಸಿದ್ದು ಪಾಟೀಲ್ ಹೋದು ಕೂಡಲೇ ಕೊಟ್ಟಾರ 5 ಲಾಖ.
ಸ್ಟ್ಯಾಂಪರಿ ಅಂದಾರೆ ಅಂತಾರಿರಲ್ಯಾಕ, ಬಡ್ಡಿ ಕೊಟ್ಟು ಒಯ್ತೀವಿ ಖುಷಿ ಆಯ್ತು ಮನಕ.
ಬಡ್ಡಿ ಕೊಟ್ಟು ಒಯ್ತೀವಿ ಖುಷಿ ಆಯ್ತು ಮನಕ, ಬಡ್ಡಿ ಕೊಟ್ಟು ಒಯ್ತೀವಿ ಖುಷಿ ಆಯ್ತು ಮನಕ.
ಇಸ್ಮಾಲ್ ಮುಂದೆ ವಾಕ್ಯ ಹೊಡೆದಂಗ ಬಂದೂಕ, ಅದಕ್ಕಂತವರ ಕೀರ್ತಿ ಹರಡ್ಯದ ಮರ್ತ್ಯಾಕ, ಅದಕ್ಕಂತವರ ಕೀರ್ತಿ ಹರಡ್ಯದ ಮರ್ತ್ಯಾಕ. ಬಗದಾರು ಬರುತ್ತಾರು ಅಮಸಿ ಬೇಸ್ತರಕ, ಹರಿದು ಹೊಂಟರು ಜನ ಮುತ್ಯನ ದರ್ಶಕ್ಕ.
ಹರಿದು ಹೊಂಟರ ಜನ ಮುತ್ಯನ ದರ್ಶನಕ, ಹರಿದು ಹೊಂಟರ ಜನ ಮುತ್ಯನ ದರ್ಶನಕ.
ಏ ಹರಿದು ಹೊಂಟರ ಜನ ಮುತ್ಯನ ದರ್ಶನಕ, ಹರಿದು ಹೊಂಟರ ಜನ ಮುತ್ಯನ ದರ್ಶನಕ.
ಹರಿದು ಹೊಂಟರ ಜನ ಮುತ್ಯನ ದರ್ಶನಕ, ಹರಿದು ಹೊಂಟರ ಜನ ಮುತ್ಯನ ದರ್ಶನಕ.
ಏ ನಿಡಗುಂದಿ ಜೋಲಮ ಜಾಲಿ ಕೀರ್ತಿ ದೇಶಕ್ಕ, ಸಾಹಿತ್ಯ ಹುಟ್ಟುತ್ತಾವೋ ದಯ ಇರೋ ತನಕ.
ಸಾಹಿತ್ಯ ಹುಟ್ಟುತ್ತಾವೋ ದಯ ಇರೋ ತನಕ, ಸಾಹಿತ್ಯ ಹುಟ್ಟುತ್ತಾವೋ ದಯ ಇರೋ ತನಕ.
ಯಲಬಳ್ಳಿ ಬಾಲಪ್ಪ ಹಾನೋಲ ಏಕ ಚರಿತ್ರೆ ತಂದಾನು ಹಾಡು ಬರಿಲಾಗ, ಚರಿತ್ರೆ ತಂದಾನು ಹಾಡು ಬರಿಲಾಗ. Nagappa Bommanahalli ಬಸ್ಸು ಹರ್ಸ ಪೋಟಕ, Basavantraya ಕವಿ ಹುಟ್ಟ್ಯಾನ ಬರಿಲಾಕ.
Basavantraya ಕವಿ ಹುಟ್ಟ್ಯಾನ ಬರಿಲಾಕ, Basavantraya ಕವಿ ಹುಟ್ಟ್ಯಾನ ಬರಿಲಾಕ.